ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ತುಂಬಾನೇ ಆಳವಾದ ವಿಷಯದ ಬಗ್ಗೆ ಮಾತಾಡೋಣ. ಈ ಮೂಲ ಗ್ರಂಥದ ಪ್ರಕಾರ ಪಾಪದಿಂದ ಕಳಂಕಿತವಾದ ಈ ಸೃಷ್ಟಿ ಕೊನೆಗೆ ರಕ್ಷಣೆ ಪಡೆಯೋದು ಹೇಗೆ? ಬನ್ನಿ, ಇದರ ಹಿಂದಿನ ಆಳವಾದ ಅರ್ಥವನ್ನ ತಿಳ್ಕೊಳ್ಳೋಣ.
ಇದು ಕೇಳೋಕೆ ಸ್ವಲ್ಪ ಕಠಿಣ ಅನ್ಸ್ಬೋದು ಅಲ್ವಾ? ನೋಡಿ, ಈ ಒಂದೇ ಒಂದು ಮಾತು ನಮ್ಮ ಇವತ್ತಿನ ಇಡೀ ಚರ್ಚೆ ಎಷ್ಟು ಗಂಭೀರವಾದದ್ದು ಅಂತ ಹೇಳುತ್ತೆ. ಅಂದ್ರೆ ಇಡೀ ಸೃಷ್ಟಿಯ ಭವಿಷ್ಯವೇ ಒಂದು ನಿರ್ಣಾಯಕ ಹಂತದಲ್ಲಿ ನಿಂತಿದೆ ಅಂತ ಅರ್ಥ.
ಸರಿ, ಈ ಇಡೀ ವಿಷಯವನ್ನ ಚೆನ್ನಾಗಿ ಅರ್ಥ ಮಾಡ್ಕೊಡೋಕೆ ನಾವು ಈ ಐದು ಮುಖ್ಯ ಹಂತಗಳನ್ನ ನೋಡೋಣ. ಮೊದಲ್ಗೆ ಸೃಷ್ಟಿ ಎದುರಿಸ್ತಿರೋ ಆ ಮೂಲ ಸಮಸ್ಯೆ ತರಿ ಏನು ಅಂತ ಶುರು ಮಾಡೋಣ.
ಹಾಗಾದ್ರೆ ಈ ಎಲ್ಲದರ ಆರಂಭ ಎಲ್ಲಿಂದಾಯ್ತು? ಹೌದು, ಎಲ್ಲವೂ ಶುರುವಾಗಿದ್ದು ಒಂದು ವಂಚನೆಯಿಂದ.
ನೋಡಿ, ಈ ಗ್ರಂಥ ಹೇಳೋ ಪ್ರಕಾರ ಸಮಸ್ಯೆಯ ಮೂಲ ಇರೋದೇ ಇಲ್. ಅಂದ್ರೆ ಸೃಷ್ಟಿಕರ್ತನಿಗೂ ಆತ ಸೃಷ್ಟಿಸಿದ ಜೀವಿಗಳಿಗೂ ನಡುವೆ ಒಂದು ಬಿರುಕು ಹುಟ್ಕೊಂತು. ಆ ಒಂದು ಅನುಮಾನವೇ ಮುಂದೆ ನಡೆಯೋ ಎಲ್ಲದಕ್ಕೂ ಕಾರಣ ಆಗುತ್ತೆ.
ಸರಿ, ಈ ಸಂಬಂಧ ಮುರಿದಿದ್ರಿಂದ ಒಂದು ದೊಡ್ಡ ವಿರೋಧಾಭಾಸ ಹುಟ್ಟುಕೊಳ್ಳುತ್ತೆ. ಅದನ್ನ ಎರಡು ಬಲವಾದ ವಿಷಯಗಳು ಪ್ರತಿನಿಧಿಸ್ತವೆ. ಒಂದು ಆಜ್ಞೆ, ಇನ್ನೊಂದು ಶಿಲುಬೆ.
ಇಲ್ಲಿ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಆದ ಸಂಘರ್ಷವನ್ನ ನಾವು ನೋಡ್ಬೋದು. ಒಂದು ಕಡೆ ದೇವರ ಕಾನೂನು ಅಂದರೆ ಆಜ್ಞೆ ಇದೆ, ಅದು ಪರ್ಫೆಕ್ಟ್, ಅದರಲ್ಲಿ ತಪ್ಪೇ ಇಲ್ಲ. ಆದರೆ ಸಮಸ್ಯೆ ಏನಂದ್ರೆ ಅದನ್ನ ಯಾರಿಂದಲೂ ಪೂರ್ತಿಯಾಗಿ ಪಾಲಿಸೋಕಾಗಲ್ಲ. ಅದಕ್ಕೆ ಅದು ಎಲ್ಲರನ್ನೂ ಸಾವಿನ ಕಡೆಗೆ ತಳ್ಳುತ್ತೆ. ಇನ್ನೊಂದು ಕಡೆ ಶಿಲುಬೆ ಇದೆ. ಇದು ದೇವರ ಪ್ರೀತಿಯ ಸಂಕೇತ ಮತ್ತು ಇದು ಜೀವವನ್ನ ಕೊಡುವ ದಾರಿ.
ಇದು ಕೇಳಿದ್ರೆ ಒಂದು ಸಹಜವಾದ ಪ್ರಶ್ನೆ ಬರುತ್ತೆ. ಕಾನೂನೇ ಸಾವಿಗೆ ಕಾರಣ ಆಗೋದಾದ್ರೆ ಅದರ ಅವಶ್ಯಕತೆ ತರಿ ಏನಿದೆ? ಈ ಮೂಲ ಗ್ರಂಥದಲ್ಲಿ ಇದಕ್ಕೆ ಒಂದು ಸ್ಪಷ್ಟವಾದ ಉತ್ತರ ಇದೆ.
ಅಂದ್ರೆ ಆಜ್ಞೆ ಅನ್ನೋದು ಸರಿ ತಪ್ಪುಗಳನ್ನ ಅಳಿಯೋಕೆ ಒಂದು ಪರ್ಫೆಕ್ಟ್ ಆದ ಅಳತೆಗೋಲಿನ ಥರ. ಆ ಅಳತೆಗೋಲ್ ಇರೋದ್ರಿಂದಾನೇ ನಮ್ಗೆ ಪಾಪ ಅಂದ್ರೇನು ಅಂತ ಗೊತ್ತಾಗೋದು. ಪಾಪದ ಅರಿವು ಆದಾಗ ಮಾತ್ರ ಶಿಲುಬೆಯ ತ್ಯಾಗಕ್ಕೆ ಎಷ್ಟು ಬೆಲೆಯಿದೆ, ಅದು ಯಾಕೆ ಬೇಕು ಅನ್ನೋದು ಅರ್ಥ ಆಗುತ್ತೆ.
ಹಾಗಾದ್ರೆ ಆಜ್ಞೆಯ ನ್ಯಾಯಕ್ಕೂ ಶಿಲುಬೆಯ ಪ್ರೀತಿಗೂ ನಡುವೆ ಇರೋ ಈ ದೊಡ್ಡ ಅಂತರವನ್ನ ತುಂಬೋದು ಯಾವುದು? ಅದಕ್ಕೆ ಪರಿಹಾರ ಏನು? ಈ ಗ್ರಂಥ ತುಂಬಾನೇ ಸ್ಪಷ್ಟವಾಗಿ ಹೇಳುತ್ತೆ, ಎಲ್ಲವನ್ನೂ ಸರಿಪಡಿಸೋಕೆ ಅಂದ್ರೆ ಪ್ರಾಯಶ್ಚಿತ್ತ ಮಾಡೋಕೆ ಇರೋ ಒಂದೇ ಒಂದು ದಾರಿ ಅಂದ್ರೆ ಅದು ಕರ್ತನಾದ ಯೇಸುವಿನ ರಕ್ತ. ಇದು ಸುಮ್ನೆ ಒಂದು ಸಿಂಬಲ್ ಅಲ್ಲ, ಇದುವೇ ವಿಮೋಚನೆಯ ಕೇಂದ್ರಬಿಂದು. ನೋಡಿ, ಇದರ ಶಕ್ತಿ ಎಷ್ಟಿದೆ ಅಂತ. ಇದು ಬರೀ ಹಿಂದೆ ಮಾಡಿದ ಪಾಪಗಳನ್ನ ಕ್ಷಮಿಸಲು ಅಷ್ಟೇ ಅಲ್ಲ, ಮುಂದೆ ಪಾಪ ಮಾಡೋ ಸಾಧ್ಯತೆಯನ್ನೇ ಬೇರು ಸಮೇತ ಕಿತ್ತಾಗುತ್ತೆ.
ಪ್ರಾಯಶ್ಚಿತ್ತನ್ನೋ ಈ ಪ್ರಕ್ರಿಯೆಗೆ ಎರಡು ಮುಖಗಳಿವೆ. ಯಾರು ಈ ಪ್ರಾಯಶ್ಚಿತ್ತವನ್ನ ಒಪ್ಕೊಳ್ತಾರೋ ಅವರ ಪಾಪಗಳು ಅಳಿಸ್ಹೋಗುತ್ತೆ. ಯಾರು ಇದನ್ನ ತಿರಸ್ಕರಿಸ್ತಾರೋ ಅವರೇ ಅಳಿಸ್ಹೋಗ್ತಾರೆ. ಹೀಗೆ ಇಡೀ ಸೃಷ್ಟಿ ಸಂಪೂರ್ಣವಾಗಿ ಶುದ್ಧಿಯಾಗುತ್ತೆ.
ಹಾಗಾದ್ರೆ ಈ ಇಡೀ ವಿಶ್ವದ ಶುದ್ಧೀಕರಣ ನಿಜವಾಗಿ ನಡೆಯೋದು ಹೇಗೆ? ಈ ಗ್ರಂಥದಲ್ಲಿ ಒಂದಾದ ಮೇಲೆ ಒಂದರಂತೆ ನಡೆಯುವ ಘಟನೆಗಳ ಬಗ್ಗೆ ವಿವರಣೆ ಇದೆ. ಸರಿ, ಈ ಹಂತಗಳನ್ನ ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ, ಮೊದಲ ಪುನರುತ್ಥಾನದೊಂದಿಗೆ ಈ ಮಹಾಪ್ರಾಯಶ್ಚಿತ್ತ ಶುರುವಾಗತ್ತೆ. ಎರಡನೇ ಹಂತದಲ್ಲಿ ನೈಜ ಪವಿತ್ರಾಲಯ ಅಂದರೆ ಸ್ವರ್ಗ ಶುದ್ಧಿಯಾಗುತ್ತೆ. ಮೂರನೇದಾಗಿ ಪಾತಾಳಲೋಕವನ್ನ ಶುದ್ಧಿ ಮಾಡಲಾಗುತ್ತೆ. ಕೊನೆಯಗೆ ಮಹಾನ್ಯಾಯ ತೀರ್ಪಿನ ದಿನದಂದು ಪಾಪ, ಸಾವು, ಪಾತಾಳ ಅಂತ ಎಲ್ಲವನ್ನೂ ಅಗ್ನಿಕುಂಡಕ್ಕೆ ಎಸೆಯಲಾಗುತ್ತೆ. ಇದರೊಂದಿಗೆ ಇಡೀ ಸೃಷ್ಟಿ ಪಾಪದಿಂದ ಪೂರ್ತಿಯಾಗಿ ಮುಕ್ತವಾಗುತ್ತೆ. ಈ ದೊಡ್ಡ ಶುದ್ಧೀಕರಣದ ನಂತರ ಜಗತ್ತು ಹೇಗಿರುತ್ತೆ? ಈ ಗ್ರಂಥವೊಂದು ಅಂತಿಮ, ಪರ್ಫೆಕ್ಟ್ ಆದ ಸ್ಥಿತಿಯ ಬಗ್ಗೆ ಹೇಳುತ್ತೆ. ಅಂದ್ರೆ ಈ ಇಡೀ ಪ್ರಕ್ರಿಯೆಯ ಕೊನೆಯ ಗುರಿ ಏನಪ್ಪಾ ಅಂದ್ರೆ ಒಂದು ಪರಿಶುದ್ಧವಾದ ಜಗತ್ತನ್ನ ನಿರ್ಮಿಸೋದು. ಅಲ್ಲಿರೋ ಪ್ರತಿಯೊಂದು ಜೀವಿಯ ಮನಸ್ಸಲ್ಲೂ ದ್ವೇಷ, ಅನುಮಾನ ಇರೋದಿಲ್ಲ. ಬದಲಾಗಿ ಕೇವಲ ಪ್ರೀತಿ ಮಾತ್ರ ತುಂಬಿರುತ್ತೆ. ಈ ಕೊನೆ ಮಾತು ಇಡೀ ಕಥೆಗೆ ಒಂದು ಅದ್ಭುತವಾದ ಅಂತ್ಯವನ್ನ ಕೊಡುತ್ತೆ. ಪಾಪದಿಂದ ಮುಕ್ತವಾಡಿ ಪರಿಪೂರ್ಣವಾದ ಈ ಸೃಷ್ಟಿಯನ್ನ ಕುಮಾರನು ತಂದೆಗೆ ಅರ್ಪಿಸ್ತಾನೆ. ಇದುವೇ ಈ ವಿಮೋಚನೆಯ ಕಥೆಯ ಅಂತಿಮ ಮತ್ತು ಭವ್ಯವಾದ ಮುಕ್ತಾಯ.